ಇವತ್ತು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
3,000ಕ್ಕೆ ಇಳಿಸಿದ್ದಾರೆ. ಇವತ್ತು ನೋಡಿ, ಬಿಸಿಯೂಟ ಮಹಿಳೆಯರು ಎಷ್ಟು ವರ್ಷಗಳಿಂದ 2001ರಿಂದ 2025ರವರೆಗೆ 3,000 ಹಣದಲ್ಲಿ ದುಡಿತಾ ಇದ್ದಾರೆ.
ದುಡಿಯುವ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇಡೀ ಜಗತ್ತಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವಿಶ್ವ ಮಹಿಳಾ ದಿನಾಚರಣೆಯಾಗಿ ಮಾರ್ಚ್ 8ರಂದು ಮಾಡುವಂತಹ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ದುಡಿಯುವ ಮಹಿಳೆಯರು ಅವರಿಗೂ ಇವತ್ತಿಗೂ ಕೂಡ ತಾರತಮ್ಯ ಇದೆ.
ಆ 3,000 ಹಣದಲ್ಲಿ ಅವರ ಜೀವನ ಎಷ್ಟು ಸಾಗಿಸಬಹುದು, ಅವರ ಜೀವನಕ್ಕೆ ಒಂದು ಎಷ್ಟು ಅನುಕೂಲತೆ ಬರಬಹುದು, ಅವರ ಮಕ್ಕಳನ್ನು ಹೇಗೆ ಸಾಕಬಹುದು.
ಸರಿಯಾದ ಅವರಿಗೆ ಒಂದು ಸರಿಯಾದ ವೇತನದಲ್ಲೂ ಕೂಡ ತಾರತಮ್ಯ ಇದೆ.
ಆದರೂ ನಮ್ಮ ಊರಿನ ಮಕ್ಕಳು ನಾವು ಸೇವಕರು ಅಂತ ಕೆಲಸ ಮಾಡ್ತಾ ಇದ್ದಾರೆ.
ರಾತ್ರಿ ಪಾಳಿ ಕೆಲಸದಲ್ಲಿ ಕೂಡ ಸರ್ಕಾರ ಸಹಕರಿಸಿದೆ. ಯಾಕಂತ ಹೇಳಿದ್ರೆ 8 ಗಂಟೆ ಕೆಲಸ ಇದ್ದದನ್ನು 12ಕ್ಕೆ ಮಾಡಿದೆ.
ಆದರೆ ಇವತ್ತು ದುಡಿಯುವ ವರ್ಗದ ಮಹಿಳೆಯರನ್ನು ಯಾವ ರೀತಿ ಕೆಲಸ ಮಾಡಿಸ್ತಾರಂತ ನಾವು ಇವತ್ತು ನೆನೆಸ್ಬೇಕಾಗಿದೆ.
ಈಗ ಮಹಿಳೆಯರಿಗೆ ರಾತ್ರಿ ಕೂಡ ಕೆಲಸ ಮಾಡಬಹುದಂತ ಸರ್ಕಾರ ಮಾಡಿದೆ. ಇದಕ್ಕೆ ಸಮಾನ ರೀತಿಯಲ್ಲಿ ಮಹಿಳೆಯರನ್ನು ಕಾಣಬೇಕು.
ಅದೇ ಅಲ್ಲದೆ
ಈ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಬೇಕು.
ಅಂಗನವಾಡಿಯ ಹೆಣ್ಮಕ್ಕಳು ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ.
ಮಹಿಳೆಯ ಹೆಣ್ಮಕ್ಕಳಿಂದ ಮುದುಕಿಯರ ತನಕ ಈಗಲೂ ಕೂಡ ಅನ್ಯಾಯ ಅತ್ಯಾಚಾರಗಳು ನಡೀತಿರುವಂತಹ ಸಂದರ್ಭದಲ್ಲಿ ನಾವು ಅಂತ ಒಂದು ಹೇಯ ಕೃತ್ಯ ಎಲ್ಲಿ ಎಲ್ಲಿ ನಡೀತದೋ ಅಂಥದನ್ನು ಸರ್ಕಾರ ಗಮನ ಹರಿಸಿ ಅವರಿಗೆ ತಕ್ಕ ಒಂದು ಅವರಿಗೆ ಶಿಕ್ಷೆ ವಿಧಿಸಬೇಕು.
ಆ ಹೋರಾಟಕ್ಕೆ ಈ ಸಲ ಬಜೆಟ್ ನಲ್ಲಿ ನಮ್ಮ ಹೋರಾಟದ ಫಲವಾಗಿ ಬಿಸಿಯೂಟದವರಿಗೆ 1,000, ಅಂಗನವಾಡಿ ಅವರಿಗೆ 1,000, 2,750. ಒಂದು ಅಂಗನವಾಡಿ ಟೀಚರ್ ಇಡೀ ಅವರದ್ದು ಇಷ್ಟು ಜಾಗ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಅವರು ಏನೆಲ್ಲ ಮಾಡ್ಬೇಕು ಅದನ್ನು ಮಾಡ್ತಾ ಇದ್ದಾರೆ.
ಅಂತ ಪುರುಷರ ದಬ್ಬಾಳಿಕೆ ಇವತ್ತಿಗೂ ಕೂಡ ನಡೀತಾ ಇದೆ. ಸರಿಯಾದ ಒಂದು ಪಿಂಚಣಿ ಮತ್ತು ಅವರಿಗೆ ಸರಿಯಾದ ವೇತನ ಮಹಿಳೆಯರಿಗೆ ಸಿಗಬೇಕು. ಸರ್ಕಾರ ಅದಕ್ಕೆ ಗಮನ ಹರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಡ ಹಾಕ್ತಾ ಇದ್ದೇನೆ.
ಏನು ಗರ್ಭಿಣಿ ಬಾಣಂತಿ ಅಂತ ಹಿಡಿದು ಮಕ್ಕಳಿಂದ ಹಿಡಿದು ಅವರಿಗೆ ಏನು ಕೊಡ್ಬೇಕು, ಅಕ್ಕಿ ಕೊಡ್ಬೇಕಾ, ಮೊಟ್ಟೆ ಕೊಡ್ಬೇಕಾ, ಏನು ಕೊಡ್ಬೇಕು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ಈ ಅಂತಹ ಮಹಿಳಾ ದಿನಾಚರಣೆ ಹೋರಾಟದ ಮೂಲಕ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಬರೇ ಮನರಂಜನೆ ಅಲ್ಲದೆ ಅದರೊಟ್ಟಿಗೆ ನಾವು ಹೋರಾಟ ಕೂಡ ಸರ್ಕಾರವನ್ನು ಒತ್ತಡ ಹಾಕುವಂತ ಕೆಲಸ.
ಆದರೆ ಇವತ್ತು ಅವರಿಗೆ ಸಂಬಳ ಎಷ್ಟು ಕೊಡುವುದು? ಈ ಸರ್ಕಾರ ಬಹಳವಾಗಿ ಮಹಿಳೆಯರನ್ನು ದುಡಿಸುವಂತ ಮಾತಾಡದಿದ್ದರೆ ಇವತ್ತು ನಮಗೆ, ನಮ್ಮ ಸಂಘಟನೆಗೆ, ನಮ್ಮ ದುಡಿಯುವ ವರ್ಗಕ್ಕೆ ಬಹಳಷ್ಟು ಸರ್ಕಾರ ಪೆಟ್ಟು ಕೊಡ್ತಾ ಇದೆ.
ಎಲ್ಲಿ ಕೂಡ ಈ ಸಂದರ್ಭದ ನಾನು ಅಂತಾರಾಷ್ಟ್ರೀಯ ಮಹಿಳೆ ದುಡಿಯುವ ಮಹಿಳೆಯರ ಪರವಾಗಿ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ನಮ್ಮ ಮಹಿಳೆಯರ ಇತಿಹಾಸವನ್ನು ನೋಡಿದ್ರೆ ನಾವೆಲ್ಲ ಏನೆಲ್ಲ ಈಗ ಸವಲತ್ತುಗಳನ್ನು ಪಡೆದಿದ್ದೇವೆ, ಇದೆಲ್ಲವೂ ಕೂಡ ಹೋರಾಟದ ಭಾಗವಾಗಿಯೇ ಪಡೆದಿರುವಂತದ್ದು.
ಬೀಡಿ ಹೆಣ್ಣು ಮಕ್ಕಳ ಕಟ್ಟಿದ ಏನಿದೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಈಗ ಕೊಡುವುದಿಲ್ಲ. ಬೀಡಿ ಹೆಣ್ಮಕ್ಕಳಿಗೆ ಒಂದು ಏನಾದ್ರೂ ಕಾಯಿಲೆ ಬಂದ್ರೆ ಆರೋಗ್ಯದ ವ್ಯವಸ್ಥೆಗೆ ಮದ್ದು ಇಲ್ಲ, ಈ ರೀತಿಯ ESI ಇಲ್ಲ, ಏನೂ ಇಲ್ಲ.
ಈಗ ಒಂದು ಮಹಿಳೆಯರು ಲಿಂಗ ತಾರತಮ್ಯದ ಬಗ್ಗೆ ಹೋರಾಟ ಮಾಡಿದ್ದಾರೆ. ಅದರ ಜೊತೆಗೇನೆ ನಮ್ಮ ಮಹಿಳೆಯರು ಕೂಡ ಸಮಾನವಾದ ಒಂದು ಕಲ್ಪನೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಕೂಡ ಈ ಹೋರಾಟಗಳು ಮಾಡಿದ್ದೇವೆ.
ಎಲ್ಲ ಕಡೆಗಳಲ್ಲಿ ಏನು ಗುತ್ತಿಗೆ ಆಧಾರದಲ್ಲಿ ಕೆಲಸ ಕೊಡ್ತಾ ಇದ್ದಾರೆ.
ಪ್ರತಿಯೊಂದು ಹೋರಾಟದ ಅಂತ್ಯದಲ್ಲಿ ಒಂದು ಗೆಲುವು ಕಂಡೇ ಸಿಗ್ತದೆ.
ಗುತ್ತಿಗೆ ಆಧಾರದಲ್ಲಿ ಕೆಲಸ ಕೊಟ್ಟು ಗುತ್ತಿಗೆ ಆಧಾರದಲ್ಲಿ ಅವರಿಗೆ ಗುತ್ತಿಗೆ ಅವನು 8,000 5,000 ಅವನು PF ಗೆ ಕಟ್ಟಿದ್ರೆ ಅವನು ಬ್ಯಾಂಗ್ಳೂರುವರೆಗೆ ಹೋಗ್ಬೇಕು.
ಈ ಗೆಲುವು ಅಲ್ಲಿ ನಿಲ್ಲುವುದಿಲ್ಲ. ಈ ಗೆಲುವು ಅನ್ನುವಂಥದ್ದು ಇನ್ನೊಂದು ಹೋರಾಟಕ್ಕೆ ಮುನ್ನುಡಿಯನ್ನ ಬರೆದಿರುವಂಥದ್ದು ನಮ್ಮ ಇತಿಹಾಸದ ಚರಿತ್ರೆ ಇದು. ಅದು ಯಾವುದೇ ಆಗಿರ್ಬೋದು. ಈಗ ಉದಾಹರಣೆ ಪ್ರತಿ ಒಂದು ಈಗ Ramayana ಆಗಿರುವಂಥದ್ದು ಕೂಡ ಸೀತೆಯಿಂದಾಗಿ, ಒಂದು ಹೆಣ್ಣಿಂದಾಗಿ ರಾಮಾಯಣ ಸೃಷ್ಟಿಯಾಗಿರುವಂಥದ್ದು.
PF ಅವನು ಕೊಂಡೋಗಿ ಅವನು ಎಲ್ಲಿ ಅವನು ಅವರಿಗೆ ಗೊತ್ತಿಗೆ ವಹಿಸುವುದು. ಅವನು PF ಗೆ ಬೇಕಾಗಿ ಬ್ಯಾಂಗ್ಳೂರಿಗೆ ಹೋಗ್ಬೇಕು.
ಮಹಾಭಾರತವು ಕೂಡ ದ್ರೌಪದಿಯಿಂದಾಗಿ ಮಹಾಭಾರತ. ಪ್ರತಿ ಒಂದು ಈ ದೇಶದ ಹೋರಾಟಗಳಲ್ಲಿ ಕೂಡ ಮಹಿಳಾ ಮಣಿಗಳ ಹೋರಾಟದ ಮುಂದಾಳತ್ವ ಹೋರಾಟಗಳೇ ಇಡೀ ನಮ್ಮ ದೇಶದ ಚಳುವಳಿಯನ್ನ ರೂಪಿಸಿರುವಂಥದ್ದು.
ಅವರ ಹೆಸರು ಅವನು ಬ್ಯಾಂಗ್ಳೂರಲ್ಲಿ ಕಟ್ಟಿದ್ದಾನೆ. ಈ ರೀತಿಯ ಹೆಣ್ಮಕ್ಕಳಿಗೆ ನೋಡಿ, ಎಲ್ಲಾ ವರ್ಗದ ಕಡೆಗಳಲ್ಲೂ ಜನರು ಇವತ್ತು ಹೆಣ್ಮಕ್ಕಳು ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಇದು ಒಂದು ಮಹಿಳೆಯರಿಗೆ ಈ ದಿನ ಮಹತ್ವದ ದಿನವಾಗಿ ಕಾಣ್ತದೆ.
ಹೆಣ್ಮಕ್ಕಳಿಗೆ ಇವತ್ತು ಬಹಳ ಕಷ್ಟಕರವಾದ ಒಂದು ಸಂಗತಿ ಅಂದ್ರೆ ಇವತ್ತು ದುಡಿಯುವ ವರ್ಗಕ್ಕೆ ಮಾತ್ರ.
ಯಾಕಂದ್ರೆ ಎಲ್ಲಾ ಮಹಿಳೆಯರು ಈ ದೇಶದಲ್ಲ ಜಗತ್ತಿನ ಎಲ್ಲ ಮಹಿಳೆಯರು ಕೂಡ ಸಮಾನ ವೇತನ ಕೊಡಬೇಕು ಅನ್ನೋ ರೀತಿಯಲ್ಲಿ ಶುರುವಾದಂಥದ್ದು, ಸವಲತ್ತುಗಳನ್ನು ಸಮಾನವಾಗಿ ಕೊಡ್ಬೇಕಂತ ಹೋರಾಟ ಇವತ್ತು ಜಗತ್ತಿನಾದ್ಯಂತ ಬೆಳೆದಿದೆ.
ಈ ದುಡಿಯುವ ವರ್ಗದ ಮಹಿಳೆಯರು ಬಹಳಷ್ಟು ಇನ್ನಷ್ಟು ಬಲಿಷ್ಠರಾಗಿ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇಲ್ಲ.
ಮಹಿಳೆಯರಿಗೆ ಇದೊಂದು ಸ್ಫೂರ್ತಿಯ ದಿನವಾಗಿದೆ ಸರ್.
ಇಡೀ ವಿಶ್ವದಲ್ಲಿ ಮಾರ್ಚ್ 8ರಂದು ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಗ್ತದೆ.
ಯಾಕೆಂದ್ರೆ ಇವತ್ತು ಮಹಿಳೆಯರಿಗೆ ಇಲ್ಲಿ ಒಂದು ಬದಿಯಲ್ಲಿ ಓಣಿಯಲ್ಲಿ ನಮಗೆ ಒಂದು ಹೋರಾಟ ಮಾಡುವ ಪರಿಸ್ಥಿತಿ ಈ ಜಿಲ್ಲಾಧಿಕಾರಿ ಅವರು ಮತ್ತು ಈ ಪೊಲೀಸ್ ಇಲಾಖೆ ಇಲ್ಲಿ ನಮಗೆ ಇಷ್ಟು ಅಂಗೈಯಗಲ ಜಾಗದಲ್ಲಿ ಎಷ್ಟು ಸಾವಿರ ಜನ ಸೇರಿದ್ರೆ ಇಲ್ಲಿ ಹೋರಾಟ ಮಾಡಬಹುದು.
ಇದನ್ನು ನಾವು CIT ಕರ್ನಾಟಕದಲ್ಲಿ CITಯಿಂದ ಮಾರ್ಚ್ 15 ತಾರೀಕಿಗೆ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ನಡೆಸಬೇಕಾಗಿ ತೀರ್ಮಾನವಾಗಿದೆ. ಈ ಮಹಿಳೆಯರು ತುಂಬ ಕಡೆಗಳಲ್ಲಿ ದುಡಿತಾ ಇದ್ದಾರೆ.
ಇಷ್ಟು ದೊಡ್ಡ ಮೈದಾನಕ್ಕೆ ನಾವು ಎಷ್ಟು ಹೋರಾಟ ಮಾಡಿದವರು ಈ ಈ ದೌರ್ಜನ್ಯಗಳ
ಆ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಕೂಡ ನಡೀತದೆ.
ಎಷ್ಟೋ ವರ್ಷಗಳಿಂದ ಇವತ್ತು ಆ ಒಂದು ಮೈದಾನವನ್ನ ನಮಗೆ ಹೋರಾಟ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಅದು ಬೇರೆ ಏನೋ ಸೀಮಿತವಾಗಿದೆ.
ಕೆಲಸದ ಅವಧಿಯಲ್ಲಿ ಹಲವಾರು ಸಮಸ್ಯೆಗಳು ಬರ್ತದೆ. ಕಡಿಮೆ ಕೆಲಸಕ್ಕೆ ಕಡಿಮೆ ವೇತನದಲ್ಲಿ ದುಡಿಸ್ತಾ ಇದ್ದಾರೆ. ಆ ಮಹಿಳೆಯರನ್ನು ಇನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ ದುಡಿಸಿದ ಮಹಿಳೆಯರಿಗೆ ನಿಜವಾದ ಹೋರಾಟದ ಮುಖಾಂತರ ಅವರಿಗೆ ಕಾನೂನಿದೆ.
ಇಂತಹ ಒಂದು ಪರಿಸ್ಥಿತಿಯನ್ನು ಇವತ್ತು ಮಹಿಳೆಯರು ಎದುರಿಸಬೇಕಾಗಿದೆ. ಯಾಕೆಂದ್ರೆ ನಮಗೆ ಹೋರಾಟ ಮಾಡ್ಲಿಕ್ಕೆ ಸರಿಯಾದ ಜಾಗ ಕೊಡದಿದ್ರೆ ನಮ್ಮ ಹೋರಾಟ ಇನ್ನಷ್ಟು ಮುಂದುವರಿಸಿದ್ರೆ ಅಂತ.
ಇನ್ನು ಮುಂದಿನ ದಿನದಲ್ಲಿ ಕೂಡ ಆ ಮಹಿಳೆಯರ ಮೇಲೆ ದೌರ್ಜನ್ಯದ ನಮ್ಮ ಹೋರಾಟ ಮಾಡಲು ನಮ್ಮ CITU ನಿರಂತರ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು.
ಹಾಗಾಗಿ ನಾವು ವರ್ಗದ ಏನು ನಾವು ಮಹಿಳೆಯರು ಇವತ್ತು ಬೇಕಾದ್ರೆ ಇವತ್ತು ಅತ್ಯಾಚಾರ ಅನಾಚಾರ ಬೆಳಕಿಗೆ ಬರ್ತಾ ಇದೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ 117ನೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಏನು ಆಚರಣೆ ಆಗುವಂತ ಈ ಸಂದರ್ಭದೊಳಗಡೆ ಮಾರ್ಚ್ 8 ಈ ದಿನಾಚರಣೆಯನ್ನ ಜಾಗತಿಕ ಆಚರಣೆ ಮಾಡುವಾಗ ನಾವು ಕರ್ನಾಟಕ ರಾಜ್ಯದಲ್ಲಿ ಇದನ್ನ ಈ ದಿನ ಮಾರ್ಚ್ 15ರಂದು ಇವತ್ತು ಮಾಡ್ತಾ ಇದ್ದೇವೆ.
ಅದನ್ನು ವಿರೋಧಿಸದರು ಯಾರು ಮಾತಾಡುವವರಿಲ್ಲ. ಬೇರೆ ಬೇರೆ ಇದರಲ್ಲಿ ದೊಡ್ಡ ದೊಡ್ಡ MP MLAಗಳೆಲ್ಲ ಮಾಡಿ ಆ ದೇವಿಯ ಹೆಸರು ಹೇಳ್ತಾರೆ, ಬೇರೆ ಬೇರೆ ಹೆಸರನ್ನು ಹೇಳ್ತಾರೆ, ಮಹಿಳೆಯರನ್ನು ಬಹಳ ಇದು ಮಾಡ್ತಾರೆ. ಆದ್ರೂ ಇವತ್ತು ಮಹಿಳೆಯರನ್ನು ಬರೇ ಕಲಸ ಹಿಡಿಯುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಬಹಳ ಮುಖ್ಯವಾಗಿ ಇವತ್ತು ಮಹಿಳೆಯರ ಮೇಲೆ ನಡೆಯತಕ್ಕಂಥ ಒಂದು ದೌರ್ಜನ್ಯ ಏನಿದೆ ಅಥವಾ ಇವತ್ತು ಸಮಾಜ ಮಹಿಳೆಯರನ್ನ ಕಾಣ್ತಕ್ಕಂಥ ರೀತಿ ಹೇಗಿದೆ ಎಂಬುದನ್ನು ಬಹಳ ಸೂಕ್ಷ್ಮವಾಗಿ ಅವಲೋಕನ ಇವತ್ತು ಮಾಡಬೇಕಾಗ್ತದೆ.
ಜಾತ್ರೆಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಇವತ್ತು ಮಹಿಳೆಯರು ಬರೀ ಕಲಸ ಹಿಡಿಯುವಂತ ಮಹಿಳೆಯರಾಗ್ಬೇಕು, ಅವರಿಗೆ ದುಡಿಯುವ ವರ್ಗದಲ್ಲಿ ಅವರಿಗೆ ಸರಿಯಾದ ಸಂಬಳ ಸಿಗ್ಬಾರ್ದು ಅಂತ ವೈಭವಳಿ ಇರುವುದಲ್ಲದೆ ಮತ್ತೆ ಏನು ಮಾಡುವಂತ ವ್ಯವಸ್ಥೆ ಇಲ್ಲ.
ಯಾಕಂದ್ರೆ ಇಡೀ ಜಗತ್ತಿನಲ್ಲಿ ಜನಸಂಖ್ಯೆಯಲ್ಲಿ ಅರ್ಧಕ್ಕರ್ಧ ಇರುವುದು ಮಹಿಳೆಯರು. ಮಹಿಳೆಯರ ಭಾಗವಹಿಸಿಕೆ ಇಲ್ಲದೆ ಸಮಾಜ ಯಾವತ್ತೂ ಕೂಡ ಮುಂದಡಿ ಇಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವತ್ತು ಸಮಾಜ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಒಟ್ಟು ಬಂಡವಾಳಶಾಹಿ ವ್ಯವಸ್ಥೆ, ಸಾಮ್ರಾಜ್ಯಶಾಹಿ ವ್ಯವಸ್ಥೆಯ ಒಳಗಡೆ ಇವತ್ತು ಮಹಿಳೆಯರನ್ನ ಕೇವಲ ಭೋಗದ ವಸ್ತುವಾಗಿ ನೋಡುವಂತ ಪರಿಸ್ಥಿತಿ ಇವತ್ತು ಎದುರಾಗಿದೆ.
ಹಾಗಾಗಿ ನಾವು ಇವತ್ತು ಈ ಒಂದು ದುಡಿಯುವ ಮಹಿಳೆಯರ ಸಮಾವೇಶ ನಮ್ಮಲ್ಲಿ 1975ರ ನಂತರ ಬಹಳಷ್ಟು ಮಹಿಳೆಯರು ಇದ್ದಾರೆ.
ಆದ್ರಿಂದ ಇವತ್ತು ದೊಡ್ಡ ರೀತಿಯಾದಂತ ಸಮಾಜ ಮುನ್ನಡೆಯಲಿಕ್ಕೆ ಸಾಧ್ಯತೆ ಇಲ್ಲ. ಆದ್ರಿಂದ ನಾವು ಹೇಳುವಂಥದ್ದು ಇವತ್ತು ಮಹಿಳೆಯರನ್ನ ಸಮಾನವಾಗಿ ಕಾಣ್ಲಿಕ್ಕೆ ಸಾಧ್ಯತೆ ಆಗ್ಬೇಕು.
ನಮ್ಮ CITನ ಅಡಿಯಲ್ಲಿ ವಿಮಲಾ ರಣದಿವೆ, ಹಾಗೆ ಕ್ಯಾಪ್ಟನ್ ಲಕ್ಷ್ಮೀ ಸೈಗಲ್, ನಿಖಿಲಾ ಗೋಪಾಲನ್, ಇಲಾ ಭಟ್ಟಾಚಾರ್ಯ, ಪಾಪಾ ಅಮ್ಮನಾಥ್, ಪಂಕಜಾಚಾರ್ಯ, ಮಂಜರಿ ಗುಪ್ತ, ಮನೋಜ್ ಕನಕ ಅವರು ಈ ದುಡಿಯುವ ವರ್ಗದ ಮಹಿಳೆಯರ ಒಂದು ಮುಂಚೂಣಿಯನ್ನು ಎತ್ತಿ ಹಿಡಿದವರು ಅಂತವರು ಇವತ್ತು ನಮ್ಮ ಎದುರುಗಡೆ ಇಲ್ಲದಿದ್ರು ಇವತ್ತು ನಾವು ನಮ್ಮ CITU 77ರಿಂದ ಇವತ್ತಿನವರೆಗೆ ದುಡಿಯುವ ವರ್ಗದ ಮಹಿಳೆಯರಿಗೆ ಒಂದು ಅವಕಾಶವನ್ನು ಕಲ್ಪಿಸಿದ್ರು.
ಮಹಿಳಾ ವಿಭಾಗ ಅಂತ ಹೇಳುವಾಗ ಅದರಲ್ಲಿ 90% ಮಹಿಳೆಯರು ಯಾರಪ್ಪ ಅಂದ್ರೆ ಅವರು ದುಡಿಯುವ ಮಹಿಳೆಯರು. ಅಂತ ದುಡಿಯುವ ಮಹಿಳೆಯರನ್ನ ಅವರನ್ನು ಸರಿಯಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡುವ ರೀತಿಯಲ್ಲಿ ಅಥವಾ ಮಹಿಳೆಯರನ್ನ ಒಂದು ಉತ್ತಮ ರೀತಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯತೆ ಆಗ್ಬೇಕು. ಇವತ್ತು ಯಾವುದೇ ಸಮಾಜದಲ್ಲಿ ಆರ್ಥಿಕತೆ ಬೆಳೆಬೇಕಾದ್ರೂ ಕೂಡ ಮಹಿಳೆಯರ ಭಾಗವಹಿಸಿಕೆ ಬೇಕು. ಆದ್ರಿಂದ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡುವ ಸಂದರ್ಭದೊಳಗಡೆ ಮಹಿಳೆಯರನ್ನು ಸಮಾನವಾಗಿ ಕಾಣಬೇಕು, ಮಹಿಳೆಯರ ಬದುಕನ್ನು ಉತ್ತಮಪಡಿಸಿಕೊಳ್ಳಿಕ್ಕೆ ಸಾಧ್ಯತೆ ಆಗ್ಬೇಕು.
ಮೊನ್ನೆ ಮೊನ್ನೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಎಷ್ಟು 10,000 ಮಹಿಳೆಯರು ಒಂದು ಕಡೆಯಿಂದ ಅಂಗನವಾಡಿ, ಒಂದು ಕಡೆಯಿಂದ ಬಿಸಿಯೂಟ, ಒಂದು ಕಡೆಯಿಂದ ಬೇಡಿ ಕಾರ್ಮಿಕರು, ಇನ್ನೊಂದು ಕಡೆಯಿಂದ ಆಶಾ ಕಾರ್ಯಕರ್ತರು, ಇನ್ನೊಂದು ಕಡೆಯಿಂದ ಬೇರೆ ಎಲ್ಲಾ ವರ್ಗದ ಕೆಲಸ ಮಾಡುವ ಮಹಿಳೆಯರು 10,000 ಮಹಿಳೆಯರು ಬಹಳ ವರ್ಷಗಳಿಂದ ಮಾಡಿಸಿ ಕರ್ನಾಟಕ ಸರ್ಕಾರ ಬಜೆಟ್ ಮಂಡನೆ ಮಾಡುವಾಗ ಮಾಡಿಸಿ ಯಾವಾಗಲೂ ನಾವು
ಇವತ್ತಿನ ನಮ್ಮ ಬಂಡವಾಳಶಾಹಿ ವ್ಯವಸ್ಥೆಯ ಒಳಗಡೆ ಇವತ್ತು ಮಹಿಳೆಯರನ್ನ ಎಷ್ಟೊಂದು ಕೀಳಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತಂದ್ರೆ, ಒಂದು ಮಗು, ಹೆಣ್ಣು ಮಗು ಭ್ರೂಣದಲ್ಲಿ ಅವಸ್ಥೆಯಲ್ಲಿ ಇರುವಾಗ್ಲೇ, ಅಂದ್ರೆ ತಾಯಿಯ ಹೊಟ್ಟೆಯಲ್ಲಿ ಇರುವಾಗ್ಲೇ ಆ ಭ್ರೂಣವನ್ನ ಕೆಡತಕ್ಕಂಥ, ಅದನ್ನ ಕೊಲೆ ಮಾಡ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ಎದುರಾಗ್ತಾ ಇದೆ. ಅಲ್ಲಿಂದ ಶುರುವಾಗುತ್ತೆ ಮಹಿಳೆಯರ ಮೇಲಿನ ದೌರ್ಜನ್ಯ. ಆದ್ರಿಂದ ಇವತ್ತು ಮಹಿಳೆಯರನ್ನ ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಉತ್ತಮಗೊಳ್ಬೇಕಾದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಒಳಗಡೆ ನಾವು ಒಂದು ಉತ್ತಮ ರೀತಿಯಲ್ಲಿ ಅದನ್ನ ಕೊಂಡೋಗ್ಲಿಕ್ಕೆ ಸಾಧ್ಯತೆ ಆಗ್ಬೇಕಂತಕ್ಕಂಥದ್ದು, ಆ ಮುಖಾಂತರ ಮಹಿಳಾ ಸಮಾನತೆಯನ್ನು ಸಾಧ್ಯತೆ ಆಗ್ಬೇಕನ್ನೋದು ನಮ್ಮ ಆಶಯ.
ಫ್ರೀಡಂ ಪಾರ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ.